shivamogga ದ ಗೋಪಿ ಸರ್ಕಲ್‌ನಲ್ಲಿ ಇಂದು ಗಾಂಧಿ ಜಯಂತಿ ಅಂಗವಾಗಿ ಖಾದಿ ಉತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ shivamogga ಶಾಸಕ ಚನ್ನಬಸಪ್ಪ ಮತ್ತು ಸಂಸದ BY Raghavendra ಭಾಗಿಯಾಗಿದ್ದರು. ಕಾರ್ಯಕ್ರಮ ಮುಗಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಹಾತ್ಮ ಗಾಂಧಿ ಬಯಸಿದಂತೆ ಪ್ರಧಾನಿ ನರೇಂದ್ರ ಮೋದಿ ಸ್ವದೇಶಿ ಉತ್ಪನ್ನಗಳಿಗೆ ಹೆಚ್ಚು ಮಹತ್ವ ನೀಡಿದ್ದಾರೆ ಎಂದು ತಿಳಿಸಿದರು. ನರೇಂದ್ರ ಮೋದಿ ಜನ್ಮದಿನಾಚರಣೆ ಅಂಗವಾಗಿ ಸೇವಾ ಪಾಕ್ಷಿಕ ಕಾರ್ಯಕ್ರಮ ಆಗಸ್ಟ್ 17ರಿಂದ ಪ್ರಾರಂಭವಾಗಿ ಇಂದು ಅಂತಿಮ ಘಟ್ಟಕ್ಕೆ ಬಂದಿದೆ. ಸುಮಾರು 14 ದಿನ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಯಶಸ್ವಿಯಾಗಿ ಪ್ರತಿದಿನ ಕಾರ್ಯಕ್ರಮ ನಡೆಸಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು.
Yes sir.
ಜಿಂದಾಬಾದ್,
ಬಿಜೆಪಿ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಬಿಜೆಪಿ ಜಿಂದಾಬಾದ್. ಗಾಂಧಿ ಜಯಂತಿ ಅಲ್ಲ, ಹಾಗಾಗಿ ನಿಮ್ಮ ಅಂಗಡಿ ಮುಂದೆ
ಹೋದ್ ಬಾರಿ ನಾವು ಬಿಜೆಪಿ ಪಕ್ಕ ಫೀಲ್ಡಲ್ಲಿ ಮಾಡಿದ್ವಿ.
ಅಲ್ಲಿದೆಯಲ್ಲ, ಅದೇನದು? ನ್ಯಾಪ್ಕಿನ್ ಕೊಡಿ, ಅದೊಂದು ಒಂದು ಆರು ಕೊಡಿ ನ್ಯಾಪ್ಕಿನ್.
ವೆಂಕಟೇಶ್ ಅಣ್ಣಂತಪ್ಪ ಹಂಗೆ.
ಫೋನ್ ಪೇ ಡಿಜಿಟಲ್ ಇದೆಯಾ ಪೇಮೆಂಟ್? ಸ್ಕ್ಯಾನರ್
ಮೋದಿ ಅವ್ರು ಏನು ಹೇಳಿದ್ರು ಅದಷ್ಟು ಮಾಡ್ಬಿಡೋದು.
ಇಲ್ಲಿ ಮಾಡೋಣ. ಇದು ಮಾಡಿ. ಖಾದಿ ಉತ್ಸವ ಸ್ವದೇಶಿ ಕಲ್ಪನೆಯ ಒಂದು ಕಾರ್ಯಕ್ರಮ ನಮ್ಮ ಕಾರ್ಯಕರ್ತರ ವಿಶೇಷವಾಗಿ ಮಂತ್ರಿಗಳ ಒಂದು ಅಪೇಕ್ಷೆ ಇದೆ.
ಭಾರತ್ ಮಾತಾ ಕಿ.
ನೀವು ಖಾದಿ
ಫ್ಲಾಗ್ ಕೊಡಿ, ಒಂದು ಫ್ಲಾಗ್ ಕೊಡಿ. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ಖಾದಿ ಉತ್ಸವವನ್ನ ಇವತ್ತು ನಮ್ಮ shivamogga ಬಿಜೆಪಿ ವತಿಯಿಂದ ಗೋಪಿ ಸರ್ಕಲ್ ಅಲ್ಲಿ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಮ್ಮ ಗೌರವಿತ ಶಾಸಕರು ಅಧಿಕೃತವಾಗಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ಸ್ವದೇಶಿ ಉತ್ಪಾದನೆಗಳಿಗೆ ಒತ್ತನ್ನು ಕೊಡಬೇಕು ಅನ್ನೋದು ಗಾಂಧೀಜಿಯವರ ಒಂದು ಅಪೇಕ್ಷೆನೇ ಇತ್ತು. ಇವತ್ತು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ನಮ್ಮ ಪಕ್ಷದ ಮುಖಂಡರು ಕರೆಯನ್ನು ಕೊಟ್ಟು ಅದನ್ನ ಕಾರ್ಯಗತಗೊಳಿಸುವಂತ ದಿಕ್ಕಿನಲ್ಲಿ ಶ್ರಮವನ್ನು ವಹಿಸಬೇಕು ಅಂತೇಳಿ ಮೊನ್ನೆ 17ರಿಂದ ಸೇವಾ ಪಾಕ್ಷಿಕ, ನಿಮಗೆಲ್ಲರೂ ಕೂಡ ಗೊತ್ತಿದೆ, ಮೋದಿಜಿಯವರ ಹುಟ್ಟು ಹಬ್ಬದ ದಿನ ಆಗಿಂದ ಇವತ್ತು ಅಕ್ಟೋಬರ್ 2ನೇ ತಾರೀಕು ಈ ಸೇವಾ ಪಾಕ್ಷಿಕ ಅಡಿಯಲ್ಲಿ ನಮ್ಮ ಮೋದಿಜಿಯವರ ಒಂದು ಜನ್ಮ ದಿನಾಚರಣೆ, ನಮ್ಮ ಗೌರವಾನ್ವಿತ ಮಹಾತ್ಮ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಜನ್ಮ ದಿನಾಚರಣೆ, ಮತ್ತೆ ಪಂಡಿತ್ ದೀನ್ ದಯಾಳ್ಜಿ ಅವರ ಜನ್ಮ ದಿನಾಚರಣೆ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಜಯಂತಿ, ಇಷ್ಟರ ಮಧ್ಯದಲ್ಲಿ ಈ ಒಂದು 14 ದಿನ ನಮ್ಮ ಪಕ್ಷದ ಕಾರ್ಯಕರ್ತರು ಯಶಸ್ವಿಯಾಗಿ ಇಡೀ ದೇಶದಲ್ಲಿ ಈ ರೀತಿಯಂತಹ ಸೇವಾ ಕಾರ್ಯಕ್ರಮ ಇವತ್ತು ಕೊನೆಯ ದಿನ ಇವತ್ತು ಸಮಾರೋಪ ಇವತ್ತು ಆಗ್ತಾ ಇದೆ. ಅದ್ರ ಪ್ರಯುಕ್ತ ಇವತ್ತು ಖಾದಿ ಉತ್ಸವ ಆಗ್ತಾ ಇದೆ. ಇವತ್ತು ಸ್ವಚ್ಛತೆಗೆ ಆದ್ಯತೆಯನ್ನು ಕೊಟ್ಟರು. ಸ್ವಾತಂತ್ರ್ಯ ಮುಂದೆ ಗಾಂಧೀಜಿಯವರು ತಂದು ಕೊಟ್ಟರು, ಆದರೆ ಸ್ವಾತಂತ್ರ್ಯ ಉಳಿಸ್ಕೊಂಡು ಈ ದೇಶವನ್ನ ಸ್ವಚ್ಛತೆಯ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕನ್ನೋದು ಗಾಂಧೀಜಿಯವರ ಸಂಕಲ್ಪ ಏನಿತ್ತು ಅದನ್ನು ಕಾರ್ಯಗತಗೊಳಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾರೆ.